ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ಮನುಷ್ಯನ ಜೀವನದಲ್ಲಿ ಸಂಕಟಗಳ ಪ್ರವಾಹಕ್ಕೆ ಅಂತ್ಯ ಅನ್ನೋದೇ ಇರೋದಿಲ್ಲ. ಮೇಲಿಂದ ಮೇಲೆ ಸಂಕಟ, ಕಷ್ಟ, ಸಮಸ್ಯೆಗಳ ಕೆಂದೂಳು ಏಳ್ತಾನೇ ಇರುತ್ತದೆ. ನಮ್ಮ ನೆಮ್ಮದಿಯನ್ನು ಅಲುಗಾಡಿಸಿ ಬಿಡುತ್ತದೆ. ಕೆಲವೊಂದು ಸಂಕಟ ಎಷ್ಟು ಭಯಂಕರ ಆಗಿರುತ್ತದೆ ಅಂದರೆ ಅದರ ಬಗ್ಗೆ ಯೋಚಿಸಿದರೂ ಮನುಷ್ಯ ಬೆವತು ಹೋಗ್ತಾನೆ, ಅಬಲನಾಗ್ಬಿಡ್ತಾನೆ. ಇವತ್ತು ಹೇಳುತ್ತಿರುವಂತಹ ಈ ಸೇವೆ ಇಂತಹ ಭಯಂಕರ ಪರಿಸ್ಥಿತಿಯನ್ನು ಹೊಡೆದು ಹಾಕಿ ನಿಮ್ಮನ್ನು ಸಂಕಟ ಮುಕ್ತರಾಗಿ ಮಾಡುತ್ತದೆ. ಯಾವುದೇ ವ್ಯಕ್ತಿ ಅಥವಾ ವಸ್ತು ಕಳೆದು ಹೋದಾಗ ಕೂಡ ಈ ಸೇವೆಯನ್ನು ನೀವು ಮಾಡಬಹುದು. ಶೀಘ್ರ ಫಲ ಕೊಡುವ ಸೇವೆ ಇದಾಗಿದೆ. ಯಾವ ಸ್ತೋತ್ರದ ಪಠನೆಯನ್ನು ಮಾಡಬೇಕು, ಹೇಗೆ ಮಾಡಬೇಕು ಅಂತ ನೋಡೋಣ. ದತ್ತಾತ್ರೇಯರ ಅವತಾರವಾಗಿರುವ ಶ್ರೀಪಾದ ಶ್ರೀವಲ್ಲಭರ ಪ್ರಭಾವಿ ಸೇವೆ ಇದು. ಈ ಸ್ತೋತ್ರಕ್ಕೆ ಘ ಘೋರ ಕಷ್ಟೋದ್ಧಾರಣ ಸ್ತೋತ್ರ ಅಂತಾರೆ. ಒಂದೂವರೆ ನಿಮಿಷ ಅಥವಾ ಎರಡು ನಿಮಿಷದಲ್ಲಿ ಪಠಿಸಬಹುದಂತ ಪಠಿಸಬಹುದಾದಂಥ ಈ ಸ್ತೋತ್ರ ತುಂಬಾ ಪ್ರಭಾವಿಯಾಗಿದೆ. ನೀವು ಯಾವುದೇ ದೊಡ್ಡ ಸಂಕಟದಲ್ಲಿ ಸಿಕ್ಕಾಗ ಅದರಿಂದ ಹೊರಬರಲಿಕ್ಕೆ ಯಾವುದೇ ದಾರಿನೇ ಕಾಣ್ತಾ ಇಲ್ಲ ಅಂದಾಗ ಘೋರ ಕಷ್ಟೋದ್ಧಾರಣ ಸ್ತೋತ್ರದ ಪಠನೆಯನ್ನು ಸಂಕಲ್ಪಯುಕ್ತವಾಗಿ ಮಾಡಿ. ನಿತ್ಯ ಹನ್ನೊಂದು, ಇಪ್ಪತ್ತೊಂದು, ಐವತ್ತೊಂದು ಈ ಸಂಖ್ಯೆಯಲ್ಲಿ ಘೋರ ಕಷ್ಟೋದ್ಧಾರಣ ಸ್ತೋತ್ರದ ಪಠನೆಯನ್ನು ಮಾಡಬೇಕು. ನಿಮ್ಮ ಸಂಕಟ ನಿವಾರಣೆಗಾಗಿ ಇಪ್ಪತ್ತೊಂದು ದಿವಸ ಈ ಸ್ತೋತ್ರದ ಪಠನೆಯನ್ನು ಮಾಡಿ. ನಿಮ್ಮ ಸೇವೆ ಹೆಚ್ಚಿದಂತೆ ನಿಮ್ಮ ಸಂಕಟ ಕಡಿಮೆಯಾಗುತ್ತಾ ಬರುತ್ತದೆ. ಯಾವುದೇ ವ್ಯಕ್ತಿ ಅಥವಾ ವಸ್ತು ಕಳೆದು ಹೋದಾಗ ಕೂಡ ಘೋರ ಕಷ್ಟೋದ್ಧಾರಣ ಸ್ತೋತ್ರದ ಪಠನೆಯನ್ನು ನೀವು ಮಾಡಿದರೆ ಅತಿ ಶೀಘ್ರ ಪ್ರಭಾವ ತೋರಿಸುತ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ನೀವು ಸಿಕ್ಕಿರುವಾಗ ದೇವರ ಮುಂದೆ ದೀಪವನ್ನು ಬೆಳಗಿಸಿ ಬಲಗೈಯಲ್ಲಿ ಸ್ವಲ್ಪ ನೀರು, ಅಕ್ಷತೆ, ಹೂವು ತೆಗೆದುಕೊಂಡು ನಿಮ್ಮ ಕಷ್ಟವನ್ನು ಹೇಳಿ ಹನ್ನೊಂದು, ಇಪ್ಪತ್ತೊಂದು ಅಥವಾ ಐವತ್ತೊಂದು ಸಲ ಘೋರ ಕಷ್ಟೋದ್ಧಾರಣ ಸ್ತೋತ್ರದ ಪಠನೆಯನ್ನು ಮಾಡ್ತೀನಿ, ನನ್ನ ಸಮಸ್ಯೆಗೆ ನೀವು ಪರಿಹಾರವನ್ನು ಕೊಡಿ ಅಂತ ವಿನಂತಿಯನ್ನು ಮಾಡಬೇಕು. ಈಗ ಕೈಯಲ್ಲಿನ ನೀರು, ಅಕ್ಷತೆಯನ್ನು ಒಂದು ತಟ್ಟೆಗೆ ಹಾಕಿ ಕೈ ತೊಳೆದು ನೀವು ಸೇವೆಗೆ ಕೂಡಬಹುದು. ಈ ಸ್ತೋತ್ರದ ಪಠನೆಯನ್ನು ನೀವು ಗೂಗಲ್ನಲ್ಲಿ ನೋಡಿ ಪಿ ಡಿ ಎಫ್ ತೆಗೆದು ನೀವು ಸ್ತೋತ್ರದ ಪಠನೆಯನ್ನು ಮಾಡಬಹುದು. ನಿಮ್ಮ ಸ್ತೋತ್ರದ ಪಠನೆ ಮುಗಿಯೋದರ ಒಳಗೆ ನಿಮಗೆ ಇದರ ಫಲ ಸಿಕ್ಕಿರುತ್ತದೆ. ಇದು ನನ್ನ ಸ್ವಂತ ಅನುಭವದ ಮಾತು. ಹೋದ ವರ್ಷ ನಮ್ಮ ಆತ್ಮೀಯರೊಬ್ಬರು ಬೆಳಗ್ಗೆಯಿಂದ ಮನೆಗೆ ಬಂದಿರಲಿಲ್ಲ. ರಾತ್ರಿಯ ಹೊತ್ತಾದರೂ ಯಾವುದೇ ಸುಳಿವು ಕೂಡ ಇರಲಿಲ್ಲ. ಮನೆಯವರೆಲ್ಲ ತುಂಬಾ ಗಾಬರಿಯಾಗಿದ್ದರು. ಎಲ್ಲ ಕಡೆ ಹುಡುಕಿದ್ರು ಏನೂ ವಿಷಯ ಗೊತ್ತಾಗ್ತಾ ಇರಲಿಲ್ಲ. ರಾತ್ರಿಯ ಹನ್ನೊಂದು ಹದಿನೈದಕ್ಕೆ ನಾನು ದೇವರ ಮುಂದೆ ಸಂಕಲ್ಪ ಮಾಡಿದೆ, ಐ ಐವತ್ತೊಂದು ಸಲ ಘೋರ ಕಷ್ಟೋದ್ಧಾರಣ ಸ್ತೋತ್ರದ ಪಠನೆಯನ್ನು ಮಾಡ್ತೀನಿ, ಹನ್ನೆರಡು ಗಂಟೆಯೊಳಗೆ ಆ ವ್ಯಕ್ತಿ ಎಲ್ಲಿದ್ದಾರೆ ಅಂತ ನಮಗೆ ಗೊತ್ತಾಗಬೇಕು ಅಂತ ವಿನಂತಿಯನ್ನು ಮಾಡಿ ಸೇವೆಗೆ ಕುಳಿತೆ. ಐವತ್ತೊಂದು ಸಲ ಸ್ತೋತ್ರದ ಪಠನೆ ಕೂಡ ಆಯಿತು. ಆದರೂ ಯಾವುದೇ ಸುಳಿವು ಸಿಕ್ಕಿರಲಿಲ್ಲ. ರಾತ್ರಿಯ ಹನ್ನೊಂದು ಐವತ್ತೈದು ಆದರೂ ಏನೂ ಗೊತ್ತಾಗ್ತಾ ಇರಲಿಲ್ಲ. ಮನೆಯವರೆಲ್ಲ ಆಸೆನೇ ಬಿಡ್ತಾಯಿದ್ರು. ಹನ್ನೊಂದು ಐವತ್ತೊಂಬತ್ತಕ್ಕೆ ಆ ವ್ಯಕ್ತಿ ಸ್ವತಃ ಫೋನ್ ಮಾಡಿದರು. ಇದು ಈ ಸೇವೆಯ ಫಲ. ದೇವರ ಮು ದೇವರ ಮೇಲೆ ವಿಶ್ವಾಸವನ್ನು ಇಡಿ. ಶ್ರದ್ಧೆಯಿಂದ ಮಾಡಿದ ಭಕ್ತಿ ಯಾವತ್ತೂ ನಿಷ್ಫಲ ಆಗುವುದಿಲ್ಲ, ಫಲ ಕೊಟ್ಟೇ ಕೊಡುತ್ತದೆ. ಸೇವೆ ಮಾಡಿ ಫಲ ಪಡೆಯಿರಿ. ಶುಭವಾಗಲಿ. Bye, take care.